Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮೇಷರಾಶಿ ಬಗ್ಗೆ, ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ.
ಈ ದಿನ ನಾವು ಈ ಶನಿ ಪರಮಾತ್ಮರ ಹಿಮ್ಮುಖ ಚಲನೆ, ವಕ್ರಗಮನ ಅಂತ ಕರೀತಾರೆ, ಸಂಚಾರ, ವಕ್ರ ಸಂಚಾರ ಅಂತ ಅನ್ನುವುದು ಯಾವ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ ಅನ್ನುವಂಥ ವಿಷಯಗಳನ್ನು ಸಂಪೂರ್ಣವಾಗಿ ನಾವು ನೋಡಬೇಕಾಗಿರುತ್ತೆ. ಈಗ ಮುಖ್ಯವಾಗಿ ಆಲ್ರೆಡಿ ಜುಲೈ ಹದಿಮೂರರಿಂದ ಸ್ಟಾರ್ಟ್ ಆಗಿದೆ ವಕ್ರ ಸಂಚಾರ ಶನಿಯ. ಇಪ್ಪತ್ತೆಂಟು ಅಂದರೆ ನವೆಂಬರ್ ಇಪ್ಪತ್ತೆಂಟರವರೆಗೂ ಆಲ್ಮೋಸ್ಟ್ ಒಂದು ನಾಲ್ಕೂವರೆ ತಿಂಗಳು ಅಂದ್ಕೊಳ್ಳಿ, ಒಂದು ನೂರ ಮೂವತ್ತೆಂಟು ದಿನಗಳ ಕಾಲ ಈ ಶನಿ ಶನಿ ಪರಮಾತ್ಮ ಮಂದಗಮವಾಗಿ ಅಂದರೆ ಮಂದಗಮವನಾಗಿ, ಅದಕ್ಕೆ ಇವರನ್ನು ಸ್ಲೋ ಮೂವಿಂಗ್ ಪ್ಲಾನೆಟ್ ಅಂತ ಹೇಳ್ತಾರೆ. ಈ ಚಲನೆ ಅನ್ನೋದು, ಚಾಲನೆ ಅನ್ನೋದು ತುಂಬ ಲೇಟ್ ಇರುತ್ತೆ. ಬೇರೆ ನೋಡಿ, ಗುರುಗ್ರಹ ತಗೊಳ್ಳಿ, ಒನ್ ಇಯರ್ ಆಗುತ್ತೆ ಅವರ ಸಂಚಾರ ಅನ್ನೋದು. ಅದೇ ರೀತಿ ಚಂದ್ರ ತಗೊಳ್ಳಿ, ಎರಡೂವರೆ ದಿನ, ತುಂಬ ಫಾಸ್ಟ್ ಇರುತ್ತೆ. ಕೇತು, ರಾಹು ಗ್ರಹಗಳು ಒನ್ ಆ್ಯಂಡ್ ಹಾಫ್ ಇಯರ್ ಇರುತ್ತೆ. ಆದರೆ ಶನಿ ಪರಮಾತ್ಮರ ಸಂಚಾರ ಬಂದು ಎರಡೂವರೆ ವರ್ಷ ತಗೊಳ್ಳುತ್ತೆ. ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗೋದಕ್ಕೆ ಆಗೋದಕ್ಕೆ ಸ್ಲೋ ಸ್ಲೋ ಮೂವಿಂಗ್ ಪ್ಲಾನೆಟ್ ಅಂತಾನು ಮಂದಗಮನವಾಗಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಆದರೆ ಈಗ ಏನಾಗುತ್ತೆ ಅಂದರೆ, ಈ ಜುಲೈ ಹದಿಮೂರರಿಂದ ನೋಡುವುದಾದರೆ ಈ ಈ ಹಿಮ್ಮುಖ ಚಲನೆ ಅನ್ನೋದು ಮೀನ ರಾಶಿಯಲ್ಲಿ ಈಗ ಜನ್ಮದ ಲಗ್ನದಲ್ಲಿ ಇದ್ದಾರೆ. ಈಗ ಮೀನ ರಾಶಿಯಲ್ಲಿ ಇರುತ್ತಾ ಇವರು ಉತ್ತರ ಭಾದ್ರ ನಕ್ಷತ್ರದಿಂದ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ವಕ್ರಗಮನವನ್ನು ಹೊಂದುತ್ತಾರೆ. ಮುಖ್ಯವಾಗಿ ಶನಿ ಪರಮಾತ್ಮ ಎನ್ ಅಂದರೆ ಎಲ್ಲರೂ ಎದುರುಕೊಳ್ತಾ ಇರ್ತಾರೆ. ಅಯ್ಯೋ ಶನಿ ಕಾಟನ, ಶನಿ ಬಾಧೆ ಕೊಡ್ತಾರೆ, ಸಮಸ್ಯೆಗಳನ್ನು ಕೊಡ್ತಾರೆ ಅಂತ ಆತಂಕಗಳನ್ನು ಪಡ್ತಾರೆ. ಅದೇನೂ ಅಲ್ಲ, ಶನಿ ಪರಮಾತ್ಮರು ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು ಡಿಸಿಪ್ಲಿನನ್ನು ಬೆಳೆಸ್ತಾರೆ, ಒಂದು ಕ್ರಮ ಶಿಕ್ಷಣಾಯುತ ಜೀವನವನ್ನು, ತಾಳ್ಮೆಯನ್ನು ಕಲಿಸ್ತಾರೆ. ಮುಖ್ಯವಾಗಿ ಒಂದು ವಿಷಯಗಳನ್ನು, ಹೊಸ ವ್ಯಕ್ತಿಗಳ ಮುಖವಾಡಗಳನ್ನು ಕಳ ಕಳಚಿ ಬೀಳೋ ಥರ ಮಾಡ್ತಾರೆ. ಯಾರನ್ನು ನಾವು ನಂಬಿಕೊಂಡಿದ್ದೇವೆ, ಇವರು ನಾವು ಇಷ್ಟು ದಿನ ನಂಬಿದ್ದು ವಿಶ್ವಾಸ ಮಾಡಿ ಅಂತ ವ್ಯಕ್ತಿಗಳ ನಿಜ ರೂಪವನ್ನು ಹೊರಗಡೆ ತೋರಿಸ್ತಾರೆ. ನಮ್ಮಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನು ಹೆಚ್ಚಳ ಮಾಡ್ತಾರೆ. ಅದೇ ರೀತಿ ನಮ್ಮನ್ನು ಕೂಡ ಅವರು ನಮ್ಮ ನಡತೆಯನ್ನು ಕೂಡ ಬದಲಾಯಿಸ್ತಾರೆ. ನಮ್ಮ ನೋಡುವಂತಹ ದೃಷ್ಟಿಯನ್ನು, ತಗೊಳ್ಳುವಂತಹ ನಿರ್ಧಾರಗಳನ್ನು, ಕೆಲವೊಂದು ವಿಷಯಗಳನ್ನು ಪಡೆಯುವುದಕ್ಕೆ ನಮ್ಮಲ್ಲಿ ಬೇಕಾಗಿರುವಂತಹ ತಾಳ್ಮೆಯನ್ನು ಬೆಳೆಸುವಂತಹ ಪರಮಾತ್ಮ ಶನಿ ಪರಮಾತ್ಮರಾಗಿರುತ್ತಾರೆ. ಅಂದರೆ ಒಂದು ವಿದ್ಯಾರ್ಥಿ ಒಂದು ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸದಲ್ಲಿ ಅಥವಾ ಕ್ರಮಶಿಕ್ಷಣೆಯಲ್ಲಿ ತನ್ನ ಜೀವನದಲ್ಲಿ ಪಡೆಯಬೇಕಾಗಿರುವಂತಹ ಮುಖ್ಯವಾದ ವಿಷಯಗಳನ್ನು ನಮಗೆ ನೀಡುವುದಕ್ಕೆ ಒಂದು ಉಪಾಧ್ಯಾಯರಾಗಿ, ಒಂದು ಶಿಕ್ಷಕರಾಗಿ ನಮ್ಮನ್ನು ಸರಿ ದಾರಿಯಲ್ಲಿ ನಡೆಸೋದಕ್ಕೆ ಶ್ರೀ ಶನಿ ಪರಮಾತ್ಮರ ಆಶೀರ್ವಾದ ಅನ್ನೋದು ಬೇಕಾಗಿರುತ್ತೆ.
ಅಂತಾನೆ ಅಂತಹ ಶನಿ ಪರಮಾತ್ಮರು ಮುಖ್ಯವಾಗಿ ಈ ಪಾಪಗ್ರಹವಾಗಿರುವಾಗ ಈ ವಕ್ರಗಮನ ಸಮ್ಮುಖ ಚಲನೆ ಮಾಡುವಾಗ ಸ್ವಾಭಾವಿಕವಾಗಿ ಪಾಪಗ್ರಹವಾಗಿದ್ದರೂ ಇವರು ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಕೆಲವೊಂದು ರಾಶಿಗಳಿಗೆ ಈ ವಕ್ರಗಮನ ಒಳ್ಳೆಯ ಶುಭ ಫಲಗಳನ್ನು ನೀಡ್ತಾ ಇದ್ರೆ ಕೆಲವೊಂದು ರಾಶಿಯವರಿಗೆ ಮಿಶ್ರ ಫಲಗಳನ್ನು ನೀಡುತ್ತಾ ಇರುತ್ತೆ. ಮುಖ್ಯವಾಗಿ ಈ ಶನಿ ಪರಮಾತ್ಮನಿಗೆ ಮುಖ್ಯವಾಗಿ ಮೂರು ದೃಷ್ಟಿಕೋನಗಳು ಇರುತ್ತೆ. ಅದು ಬಂದು ತೃತೀಯ ಸ್ಥಾನ, ವಿಕ್ರಮ ಪರಾಕ್ರಮ ಸ್ಥಾನದ ಮೇಲೆ, ಅದೇ ರೀತಿ ಕಳತ್ರ ಸ್ಥಾನವಾಗಿರುವಂತಹ ಸಪ್ತಮ ಸ್ಥಾನದ ಮೇಲೆ, ಕರ್ಮಸ್ಥಾನವಾಗಿರುವಂತಹ ದಶಮ ಸ್ಥಾನದ ಮೇಲೆ ವಿಶೇಷವಾಗಿರುವಂತಹ ವೀಕ್ಷಣೆ ಅನ್ನೋದು ಇವರಿಗೆ ಇರುತ್ತೆ. ಆದ್ದರಿಂದ ಈ ಮೇಷರಾಶಿಯಿಂದ ನೋಡಿದಾಗ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮೀನರಾಶಿಯಲ್ಲಿ ವಕ್ರಗಮನವನ್ನು ಬೀಳ್ತಾ ಇರುವ ಕಾರಣದಿಂದ ಮೂರು ಪ್ರಧಾನ ರಾಶಿಗಳ ಮೇಲೆ ಮೂರನೇ ರಾಶಿಯಾಗಿರುವಂತಹ ವೃಷಭ ರಾಶಿ, ಸಪ್ತಮ ರಾಶಿಯಾಗಿರುವಂತಹ ಕನ್ಯಾ ರಾಶಿ, ದಶಮ ರಾಶಿಯಾಗಿರುವಂತಹ ಧನಸ್ಸು ರಾಶಿಯ ಮೇಲೆ ಇವರ ಪ್ರಭಾವವನ್ನು ಇಡ್ತಾ ಇರುತ್ತೆ. ನಮ್ಮ ಮೇಷರಾಶಿಯವರಿಗೆ ಯಾವ ರೀತಿ ಅಂತ ಹೇಳುವುದಾದರೆ, ಯಾವಾಗಲೂ ಒಂದು ಸರಿ ವಕ್ರಗಮನ ಹಿಮ್ಮುಖ ಚಲನೆ ಮಾಡುವಾಗ ಶನಿ ತನ್ನ ಇರುವಂತಹ ಸ್ಥಾನದಿಂದ ಹಿಂದೆ ಇರುವಂತಹ ಸ್ಥಾನದ ಬಾ ಬಾವಲಗಳನ್ನು ನೀಡ್ತಾ ಇರ್ತಾರೆ. ಅಂದ್ರೆ ಈ ನಾಲ್ಕೂವರೆ ತಿಂಗಳ ಕಾಲ ಅಂದ್ರೆ ಮಾರ್ಚ್ ಮೂವತ್ತೊಂದರಿಂದ ಮಾರ್ಚ್ ಮೂವತ್ತು ಒಂದರಿಂದ ಮೂವತ್ತರ ಆಲ್ಮೋಸ್ಟ್ ಇಪ್ಪತ್ತೊಂಬತ್ತರಿಂದ ಈ ಶನಿ ಸಂಚಾರ ಬದಲಾವಣೆಯಿಂದ ಈ ಮೇಷರಾಶಿಯವರಿಗೆ ಸಾಡೆ ಸಾತ್ ಆರಂಭವಾಗಿದೆಯಲ್ಲ. ಹೌದು, ಮೇಷರಾಶಿಯವರಿಗೆ ಶನಿ ಸಾಡೆ ಸಾತ್ ಮಾರ್ಚಿಯಲ್ಲೇ ಆರಂಭವಾಗಿದೆ ಸ್ನೇಹಿತರೆ. ಮತ್ತೆ ಇವರಿಗೆ ಒಳ್ಳೆಯದು ಖಂಡಿತವಾಗಿಯೂ ಅದ್ಭುತ. ಯಾಕಂದ್ರೆ ಈಗ ಹನ್ನೆರಡನೇ ಭಾವ ಅಂತ ಹೇಳ್ತೀವಲ್ವಾ, ಹನ್ನೆರಡನೇ ಭಾವದಲ್ಲಿ ಇವರಿಗೆ ಸಾಡೆ ಸಾತ್ ಸಂಚಾರ ಆರಂಭವಾಗಿದೆ. ಆದರೆ ಈ ಜುಲೈ ಹದಿಮೂರರಿಂದ ಇವರಿಗೆ ನೀಡುವಂತಹ ಫಲಗಳು ಏಕದಶ ಭಾವ ಫಲಗಳು ಕೊಡ್ತಾ ಇರುತ್ತೆ. ಏಕದಶ ಸ್ಥಾನ ಅಂದ್ರೆ ಅದ್ಭುತವಾಗಿರುವಂತಹ ಲಾಭ ಸ್ಥಾನ, ವಿಶೇಷವಾಗಿರುವಂತಹ ಶುಭ ಸ್ಥಾನ ಅಂತ ನಾವು ಏಕದಶ ಸ್ಥಾನವನ್ನು ಹೇಳ್ತಾ ಇರ್ತೇವೆ. ಆ ಏಕದಶ ಸ್ಥಾನದ ಭಾವ ಫಲಗಳನ್ನು ಮೇಷರಾಶಿಯವರಿಗೆ ನೀಡ್ತಾ ಇರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಇವರಿಗೆ ಯಾವುದೇ ವಿಷ ವಿಷಯ ತಗೊಳ್ಳಲು ತಗೊಳ್ಳಿ ತಗೊಳ್ಳೋದಕ್ಕೆ ಹಣಕಾಸಿಗೆ ಸಂಬಂಧಪಟ್ಟಿರುವಂಥ, ಧನಾರ್ಜನೆಗೆ ಸಂಬಂಧಪಟ್ಟಿರುವಂಥ, ವಿದ್ಯಾಭ್ಯಾಸಗಳಲ್ಲಿ ಸಿಗುವಂಥ ಈ ಒಂದು ಅದ್ಭುತವಾಗಿರುವಂಥ ಒಂದು ಬೆ ಬೆಳವಣಿಗೆ ಅವರು ಅಂದ್ಕೊಂಡಿರುವಂಥ ಸಮಯದಲ್ಲಿ, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ತಗೋಬೇಕಂದ್ರೆ ಇಂದಿನ ದಿನಗಳಲ್ಲಿ ಏನಾದರೂ ಒಂದು ಕಾಲೇಜಿನಲ್ಲಿ ಸೀಟಿಗೋಸ್ಕರ ಪ್ರಯತ್ನ ವಿಫಲವಾಗಿದ್ದರೆ, ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಂದಿನ ದಿನಗಳಲ್ಲಿ ಏನಾದರೂ ನೀವು ಅಂದ್ಕೊಂಡಿರುವ ರೀತಿಯಲ್ಲಿ ಫಲಗಳು ಪಡೆದಿದ್ದರೆ, ಈ ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬ ದಿನಗಳಿಂದ ನೀವು ಪ್ರಯತ್ನ ಮಾಡ್ತಾ ಇರುವಂಥ ಹಣಕಾಸಿನ ಸೌಲಭ್ಯ ನಿಮಗೆ ಸಿಗದೆ ಈ ಸಮಯದಲ್ಲಿ ಪ್ರಯತ್ನ ಮಾಡಿರುವಂಥ ಸಂದರ್ಭಗಳಲ್ಲಿ ಅನುಕೂಲವಾಗಿರುವಂತಹ ಫಲಗಳು ನೀಡ್ತಾ ಇರುತ್ತೆ. ಅಂದರೆ ಇದು ಒಂದು ರೀತಿ ಸೆಕೆಂಡ್ ಚಾನ್ಸ್. ಈಗ ಹಳೆ ಕಾಲದಲ್ಲಿ ಜೂನ್ ಮಾರ್ಚಲ್ಲಿ ಫೇಲ್ ಆದರೆ ಸೆಪ್ಟೆಂಬರಲ್ಲಿ ಮತ್ತೊಂದು ಚಾನ್ಸ್ ಕೊಡ್ತಿದ್ರು. ಆ ರೀತಿ ಶನಿ ಪರಮಾತ್ಮರು ನಮಗೆ ಮತ್ತೆ ಮರುಪ್ರಯತ್ನ ಮಾಡಿ ಅಂತ, ಪ್ರಯತ್ನದಿಂದ ಯಶಸ್ಸನ್ನು ಪಡೆಯಿರಿ ಅಂತ ಹಿಮ್ಮುಖ ಚಲನೆಯಿಂದ ಶನಿ ಪರಮಾತ್ಮರು ಕೆಲವೊಂದು ವಿಷಯಗಳಲ್ಲಿ ನಮಗೆ ಅನುಕೂಲತೆಯನ್ನು ನೀಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಉದ್ಯೋಗ ಲಾಭಗಳು ಅಂದರೆ ಉದ್ಯೋಗಕ್ಕೋಸ್ಕರ ಮಾಡುವಂಥ ಪ್ರಯತ್ನಗಳು, ಹಿಂದಿನ ದಿನಗಳಲ್ಲಿ ಇಂಟರ್ವ್ಯೂಗಳು ಅಟೆಂಡ್ ಮಾಡಿ ಫೇಲ್ ಆಗಿ ಅದರಲ್ಲಿ ಸರಿಯಾದ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥ ವ್ಯಕ್ತಿಗಳಿಗೆ ಉದ್ಯೋಗ ಲಾಭ. ಅದೇ ರೀತಿ ಅತಿ ತೀವ್ರವಾಗಿರುವಂತಹ ಆರೋಗ್ಯ ಸಮಸ್ಯೆಗಳಿಂದ ನಿಮಗೆ ಈ ಸಂದರ್ಭದಲ್ಲಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ಹೊರಗಡೆ ಬರುವುದಕ್ಕೆ ಈ ಶತ್ರುಕಾಟ, ನರಪೀಡೆ ಈ ರೀತಿ ವಿಷಯಗಳಲ್ಲಿ ಕೂಡ ಕಮ್ಮಿ ಆಗುವುದಕ್ಕೆ, ನಿಮ್ಮ ಸಾಲದ ಸಮಸ್ಯೆಗಳನ್ನು ಕಮ್ಮಿ ಮಾಡಿಕೊಳ್ಳೋದು ಕೊಳ್ಳೋದಕ್ಕೆ ಮತ್ತು ನಿಮ್ಮನ್ನು ನೀವು ಸಂಸ್ಕಾರ ಮಾಡಿಕೊಳ್ಳೋದಕ್ಕೆ, ಅದು ಆರೋಗ್ಯ ವಿಷಯದಲ್ಲಿ ಮುಖ್ಯವಾಗಿ ನೀವು ಪ್ರತಿದಿನವೂ ಕೂಡ ದೈಹಿಕ ವ್ಯಾಯಾಮ ಅಂದರೆ ಅಭ್ಯಾಸ ಮಾಡಿಕೊಳ್ಳೋದು ಆಗಿರಬಹುದು, ಆಹಾರ ವಿಷಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಳೋದಾಗಿರಬಹುದು, ಆರೋಗ್ಯ ಹಿತದೃಷ್ಟಿಯಿಂದ ಕೆಲವೊಂದು ಡಯೆಟ್ ಪ್ಲಾನ್ ಆಗಿರಬಹುದು, ಫಿಸಿಕಲ್ ಫಿಟ್ನೆಸ್, ಯೋಗ, ಧ್ಯಾನ, ಮೆಡಿಟೇಷನ್. ಮತ್ತು ಈ ರೀತಿ ನಾನು ಏನು ಜಾಸ್ತಿ ಅಂದರೆ ಫಾರ್ ಎಕ್ಸಾಂಪಲ್ ಕ್ಯಾಲೋರೀಸ್, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಒಂದು ಭ್ರಮೆಯಲ್ಲಿ ಅಂದರೆ ಅದನ್ನು ಕಮ್ಮಿ ಮಾಡ್ಕೋಬೇಕು, ಅಥವಾ ಕೆಲವೊಂದು ವಿಷಯಗಳಲ್ಲಿ ತುಂಬ ದಪ್ಪ ಆಗ್ತಾ ಇದ್ದೀವಿ ಅದನ್ನು ಕಮ್ಮಿ ಮಾಡ್ಕೋಬೇಕು, ಈ ರೀತಿ ಕೆಲವೊಂದು ಸ್ವಯಂ ನಿರ್ಧಾರಗಳು ತಗೊಂಡು ನಿಮಗೆ ನೀವೇ ಸಂಸ್ಕಾರ ಮಾಡಿಕೊಳ್ತಾರೆ. ಒಳ್ಳೆಯ ನಡತೆ, ಒಳ್ಳೆಯ ಧರ್ಮ ನಿರೀಕ್ಷೆ ಅಂದರೆ ಧರ್ಮವಾಗಿ ನಡೆದುಕೊಳ್ಳೋದು, ಪ್ರಾಮಾಣಿಕವಾಗಿರೋದು, ಎಲ್ಲರ ಜೊತೆ ಒಳ್ಳೆಯದಾಗಿರೋಣ, ಪುಣ್ಯಕ್ಷೇತ್ರಗಳ ದರ್ಶನ ಪಡೆಯೋಣ, ದೇವರ ಆಶೀರ್ವಾದ ಪಡ್ಕೋಬೇಕು ಅಂದರೆ ಮಾನವ ಜೀವನದಲ್ಲಿ ಶುಭ ವಿಷಯಗಳನ್ನು ನೀಡುವಂಥ ಎಲ್ಲ ವಿಷಯಗಳನ್ನು ನಮ್ಮನ್ನು ನಾವು ಸಂಸ್ಕಾರ ಮಾಡಿಕೊಳ್ಳೋದಕ್ಕೆ ಈ ಸಂದರ್ಭ ಅನ್ನೋದು ಅನುಕೂಲವಾಗಿರುತ್ತೆ. ಅಂದರೆ ಇಂದಿನ ದಿನಗಳಲ್ಲಿ ಏನಾದರೂ ಗೊತ್ತಿದ್ದು ಕೆಲವೊಂದು ತಪ್ಪುಗಳನ್ನು ಮಾಡಿರ್ತೇವೆ, ಗೊತ್ತಿಲ್ಲದೆ ಕೆಲವೊಂದು ತಪ್ಪನ್ನು ಮಾಡಿರ್ತೀವಿ. ತಪ್ಪುಗಳು ಮಾಡೋದು ಮಾನವ ಸಹಜ ಗುಣ. ಆದ್ದರಿಂದ ಆ ತಪ್ಪುಗಳನ್ನು ಸರಿ ಮಾಡಿಕೊಳ್ಳುವುದಕ್ಕೆ, ಆ ತಪ್ಪುಗಳನ್ನು ಸರಿ ಮಾಡಿಕೊಂಡು ಸರಿಯಾದ ಹಾದಿಯಲ್ಲಿ ನಮ್ಮ ಜೀವನವನ್ನು ಕಳೆಯುವುದಕ್ಕೆ ಈ ವಕ್ರ ಸಂಚಾರ, ಹಿಮ್ಮುಖ ಚಲನೆ ಅನ್ನೋದು ಅಂದರೆ ಹಿಮ್ಮುಖ ಚಾಲನೆ ಅನ್ನೋದು ಮೇಷರಾಶಿಯವರಿಗೆ ಏಕದಶ ಫಲಗಳನ್ನು ನೀಡುತ್ತಾ ಸಾಕಷ್ಟು ವಿಷಯಗಳಲ್ಲಿ ಅಂದರೆ ಹಿಂದಿನ ದಿನಗಳಲ್ಲಿ ಏನಾದರೂ ಹೋಲ್ಡಲ್ಲಿ ನಿಮ್ಮ ಇಂಕ್ರಿಮೆಂಟ್ ಹೋಲ್ಡಲ್ಲಿ ಇರುತ್ತೆ, ನಿಮ್ಮ ಪ್ರಮೋಷನ್ ಹೋಲ್ಡಲ್ಲಿ ಇರುತ್ತೆ, ಈ ಎಲ್ಲ ಸ್ಟಾಪ್ ಆಗಿರುತ್ತೆ. ಅಂದರೆ ಆ ಯಾವ ವಿಷಯಗಳು ನಿಂತು ಹೋಗಿದೆ, ಕಂಪ್ಲೀಟ್ ಆಗಿ ನಿಂತು ಹೋಗಿದೆ, ಆ ಮುಂದಕ್ಕೆ ಸಾಗ್ತಾ ಇಲ್ಲ, ಅಸಂಪೂರ್ಣವಾಗಿ ಕೆಲವೊಂದು ಕೆಲಸಗಳನ್ನು ಕೈ ಬಿಟ್ಟಿದ್ದೀರಾ, ಆರಂಭದಲ್ಲೇ ಕೆಲವೊಂದು ವಿಷಯಗಳನ್ನು ಕೈ ಬಿಟ್ಟಿರ್ತೀರಾ, ಬಟ್ ಅಂಥ ವಿಷಯಗಳನ್ನು ಮತ್ತೆ ಪುನಃ ಆರಂಭಿಸಿ ಈ ವಿಷಯಗಳನ್ನು ಯಶಸ್ಸನ್ನು ಕಾಣುವುದಕ್ಕೆ ಈ ಸಂದರ್ಭ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ನಿಮ್ಮಲ್ಲಿ ದೈವಿಕ ಧಾರ್ಮಿಕ ಭಾವನೆಗಳು ಜಾಸ್ತಿಯಾಗಿ ಸಂದರ್ಭಕ್ಕೆ ಪುಣ್ಯಕ್ಷೇತ್ರಗಳಲ್ಲಿ ದರ್ಶನ ಮತ್ತೆ ಹರಿಕೆಗಳನ್ನು ಏನಾದರೂ ಇದ್ರೆ ಅದನ್ನೆಲ್ಲ ತೀರಿಸ್ಕೊಳ್ಳೋದಾಗಿರ್ಬೋದು, ದೇವರ ದರ್ಶನ ಮಾಡಿಕೊಳ್ಳೋದಾಗಿರ್ಬೋದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮೇಷರಾಶಿಯವರು ನಿಮಗೆ ಎಲ್ಲಿ ಅನುಮಾನ ಕಾಡುತ್ತಾ ಇರುತ್ತೋ, ಎಲ್ಲಿ ಅನುಮಾನಗಳು ಗುಣಗಳು ಕಾಣುತ್ತಾ ಇರುತ್ತೋ ದಯವಿಟ್ಟು ಅಂತಹ ಪ್ರದೇಶದಲ್ಲಿ ಇರಬೇಡಿ. ಆದಷ್ಟು ಬೇಗ ಅಂತಹ ಪ್ರದೇಶದಿಂದ ಹೊರಗಡೆ ಬಂದು ನಿಮ್ಮಲ್ಲಿ ಈ ಎಲ್ಲಿ ಗೌರವ ಇರುತ್ತೋ, ನಿಮ್ಮ ಪ್ರತಿಭೆಗೆ ನಿಮ್ಮ ಸಾಮರ್ಥ್ಯಕ್ಕೆ ಎಲ್ಲಿ ಗುರುತುವಿಕೆ ಇರುತ್ತೋ, ನಿಮ್ಮ ಶಕ್ತಿಗೆ ಎಲ್ಲಿ ಅದ್ಭುತವಾಗಿರುವಂಥ ಅವಕಾಶಗಳು ಇರುತ್ತೋ ಅಂತಹ ಸ್ಥಳಗಳಲ್ಲಿ ಅಂತಹ ಅವಕಾಶಗಳನ್ನು ಪಡೆಯುವುದಕ್ಕೆ ಅನುಕೂಲವಾಗಿ ನೀವು ನೋಡ್ಕೋಬೇಕಾಗಿರುತ್ತೆ. ಒಂದು ರೀತಿ ಮಾನಸಿಕವಾಗಿರುವಂಥ ಪ್ರಶಾಂತತೆ ಅನ್ನೋದು ಈ ನಾಲ್ಕು ತಿಂಗಳ ಕಾಲದಲ್ಲಿ ಮೇಷರಾಶಿಯವರು ಕಾಣಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ವಿದೇಶಗಳಲ್ಲಿ ತುಂಬ ಜನ ಇರುವಂಥ ಉದ್ಯೋಗಗಳನ್ನು ಕಳ್ಕೊಂಡು ಹೊಸ ಉದ್ಯೋಗ ಸಿಗದೆ ಸಾಕಷ್ಟು ಅಲ್ಲಿ ಕಾಸ್ಟ್ ಆಫ್ ಅಂದರೆ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ. ಅಲ್ಲಿ ಖರ್ಚುಗಳಿಗೆ ಭಾರವಾಗಿ ಎಲ್ಲ ಮತ್ತೆ ರಿಟರ್ನ್ ಹೋದರೆ ಮತ್ತೆ ಎಲ್ಲಿ ಇರುವಂತಹ ಮೀ ವೀಸಾಗೆ ಪ್ರಾಬ್ಲಮ್ ಆಗುತ್ತೆ. ಎಷ್ಟು ಕಷ್ಟ ದಿನಗಳನ್ನು ಕಳೀತಾ ಇರುವಂಥ ನಮ್ಮ ಪ್ರವಾಸಿ ಭಾರತೀಯರು ಇದೊಂದು ಒಳ್ಳೆಯ ಸಮಯ ಮುಖ್ಯವಾಗಿ ಮೇಷರಾಶಿಯವರಿಗೆ ಅಂತ ಹೇಳ್ಬೋದು. ಯಾಕಂದರೆ ಒಮ್ಮೆ ನೀವು ಜಾತಕವನ್ನು ಕೂಡ ಪರಿಶೀಲನೆ ಮಾಡ್ಕೋಬೇಕಾಗಿರುತ್ತೆ. ಯಾಕಂದರೆ ನಿಮ್ಮ ವೈಯಕ್ತಿಕ ಪರ್ಸನಲ್ ಚಾರ್ಟಲ್ಲಿ ಏನು ಇಂಡಿ ಇಂಡಿಕೇಟ್ ಮಾಡ್ತಾ ಇದೆ ಈಗಿರುವಂಥ ದಶ ಅಂತರ್ದಶೆ, ಇನ್ನು ಇನ್ ಕೆ ಇನ್ ಇನ್ ಕೇಸ್ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷಗಳು ಇದೆಯಾ ಇತ್ಯಾದಿ ವಿಷಯಗಳ ಮುಖಾಂತರ ನೀವು ಕೆಲವೊಂದು ನಾವು ಪ್ರಯತ್ನಗಳಿಂದ ಪರಿಹಾರಗಳಿಂದ ಸರಿ ಮಾಡ್ಕೋಬೇಕಾಗುತ್ತೆ. ಆದ್ದರಿಂದ ಒಮ್ಮೆ ನೀವು ಪರ್ಟಿಕ್ಯುಲರ್ ಆಗಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಪರಿಶೀಲನೆ ಮಾಡಿಕೊಳ್ಳುವುದು ಉತ್ತಮ ಅಂತಾನೆ ಹೇಳ್ತಾ ಇದ್ದೀನಿ. ನೂರ ಮೂವತ್ತೆಂಟು ನೂರ ನಲವತ್ತು ದಿನಗಳ ಕಾಲ ಈ ಶನಿ ಪರಮಾತ್ಮ ಕೆಲವೊಂದು ವಿಷಯಗಳಲ್ಲಿ ಶುಭ ವಿಷಯಗಳು ನೀಡ್ತಾ ಇರ್ತಾರೆ. ಆದ್ದರಿಂದ ನೀವು ಈ ಪರಿಹಾರಗಳು ಪ್ರತಿ ಶನಿವಾರ ಕೂಡ ಶ್ರೀ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡಿಕೊಳ್ಳುವುದಾಗಿರಬಹುದು, ನವಗ್ರಹ ಪ್ರದಕ್ಷಿಣೆ ಮತ್ತು ಶ್ರೀ ಶನಿ ಮಹಾತ್ಮರಿಗೆ ಸಂಬಂಧಪಟ್ಟಿರುವಂಥ ಶ್ರೀ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತಮಾಮಿ ನಮಾಮಿ ಶನೇಶ್ವರಂ ಅನ್ನುವ ಮಂತ್ರವನ್ನು ಹನ್ನೊಂದು ಬಾರಿ ಪಠಣೆ ಮಾಡುವುದರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮತ್ತಷ್ಟು ಶುಭ ಫಲಗಳು, ಶುಭ ವಿಶೇಷವಾಗಿರುವಂಥ ಯೋಗಗಳು ನಿಮ್ಮದಾಗಲಿ ಅಂತ ಪರಮೇಶ್ವರನನ್ನು ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಆಸಕ್ತಿಕ ವಿಷಯಗಳ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರೂ ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಮೇಷರಾಶಿಯವರಿದ್ದೀರಾ, ಹೀಗೆ ಹೇಳಿದ ಪರಿಹಾರಗಳನ್ನು, ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನೀವು ಮಾಡ್ಕೋತಾ ಹೋಗಿ, ಖಂಡಿತ ಶನಿ ವಕ್ರ ಚಲನೆಯಿಂದ ನಿಮಗೆ ಲಾಭನೇ ಇದೆ ಅಂತ ಹೇಳ್ಬೋದು. ನಮಗೆ ಸಡೆ ಶನಿ ಸಾಡೆ ಸಾತಿ ಆರಂಭವಾಗಿದೆ ಅಂತ ಯೋಚನೆ ಮಾಡ್ತಾ ಕೂರ್ಬೇಡಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಶನಿ ಸಾಡೆ ಸಾತಿ ಇದ್ರೂ ಕೂಡ ಏನು ಪ್ರಾಬ್ಲಮ್ ಆಗಲ್ಲ. ಮಾರ್ಚಿಂದ ನವೆಂಬರ್ವರೆಗೂ ನಿಮಗೆ ಒಳ್ಳೆ ಶುಭ ಕಾಲ ಅಂತಾನೆ ಹೇಳ್ಬೋದು. ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಕೆಲಸದ ವಿಷಯದಲ್ಲಾಗಿರ್ಬೋದು, ಎಲ್ಲ ಕಡೆ ನಿಮಗೆ ಶುಭ ಫಲಗಳೇ ಸಿಗ್ತಾ ಹೋಗುತ್ತೆ ಅಂತಾನೆ ಹೇಳ್ತಾ ಇದ್ದೀನಿ. ಮತ್ತೆ ನಿಮ್ಮ ರಾಶಿ ಅಂದ್ರೆ ನಿಮ್ಮ ರಾಶಿಗೆ ಅದೃಷ್ಟ ಕಲ್ಲು ಅಂದ್ರೆ ನಿಮಗೆ ಹವಳ ಬರುತ್ತೆ.
ನೋಡಿದ್ರಲ್ಲ ಏನು.
ಹವಳವನ್ನ ನೀವು ಬಲಗೈಯಲ್ಲಿ ಮೂರನೇ ಬೆರಳು ಅಥವಾ ನಾಲ್ಕನೇ ಬೆರಳಿಗೆ ಧರಿಸಿ ಖಂಡಿತ ಒಳ್ಳೆಯದಾಗುತ್ತೆ. ಮತ್ತೆ ನಿಮ್ಮ ಜಾತಕವನ್ನ ಒಬ್ಬ ಹತ್ತಿರದ ಜ್ಯೋತಿಷಿ ಹತ್ರ ನೀವು ಪರಿಶೀಲನೆ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗೆ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ, ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವೀ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ ಸ್ನೇಹಿತರೆ, ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಪ್ರತಿದಿನ ಹೊಸ ಹೊಸ ಅಂದರೆ ಎಲ್ಲ ರಾಶಿ ಭವಿಷ್ಯ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಮತ್ತು ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿ ನಿಮಗೆ ಕನ್ಫ್ಯೂಷನ್ಸ್ ಇದ್ರೂ ರಾಶಿ ಭವಿಷ್ಯದಲ್ಲಿ ನನಗೆ ಒಂದು ವಿಡಿಯೋಗೆ ಕಮೆಂಟನ್ನು ಮಾಡಿ, ನಾನು ಅದರಲ್ಲಿ ನಿಮಗೆ ಸಂಪೂರ್ಣವಾಗಿ ಉತ್ತರವನ್ನು ಕೊಡಲಿಕ್ಕೆ ಕೊಡ್ತೀನಿ, ಖಂಡಿತ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಓಕೆ, ಬಾಯ್, ಟೇಕ್ ಕೇರ್, ಧನ್ಯವಾದಗಳು.